ಆಂತರಿಕ ಶುದ್ಧತೆ. ರಚನೆ ಪ್ರೇಮಾ ಶ್ರೀಕೃಷ್ಣ, ಗಾಯನ ಪ್ರಸನ್ನ ಸಿ ಎಸ್ ಭಟ್ ಕಾಕುಂಜೆ. ವಟಗುಟ್ಟುವುದು ಮನಸ್ಸಿನ ಸಹಜ ಗುಣವು, ವಟಗುಟ್ಟುತಿರಲೊಲವ ಪದವನದು ದಿನವು. ವಟಗುಟ್ಟುವುದು ಮನಸ್ಸಿನ ಸಹಜ ಗುಣವು, ವಟಗುಟ್ಟುತಿರಲೊಲವ ಪದವನದು ದಿನವು. ಕುಟುಕುವುದ ಬಿಟ್ಟು ಶುಚಿಗೊಳ್ಳಲದು ನಿತ್ಯ, ಪಠಿಸಲಿ ದೇವನಾಮವದತ್ಯಗತ್ಯ. ಕುಟುಕುವುದ ಬಿಟ್ಟು ಶುಚಿಗೊಳ್ಳಲದು ನಿತ್ಯ, ಪಠಿಸಲಿ ದೇವನಾಮವದತ್ಯಗತ್ಯ. ಒಟಗುಟ್ಟುವುದು ಮನಸ್ಸಿನ ಸಹಜ ಗುಣವು, ವಟಗುಟ್ಟುತಿರಲೊಲವ ಪದವನದು ದಿನವು. ಎಲ್ಲೆಲ್ಲೋ ವಿಹರಿಸುತ ಗೋಳಿಡದೆ ಸೊಗದಿ, ಪಲ್ಲವಿಸುತ್ತಲಿ ಚೆನ್ನುಡಿಯುಲಿಯಲಿ ಛಲದಿ. ಎಲ್ಲೆಲ್ಲೋ ವಿಹರಿಸುತ ಗೋಳಿಡದೆ ಸೊಗದಿ, ಪಲ್ಲವಿಸುತ್ತಲಿ ಚೆನ್ನುಡಿಯುಲಿಯಲಿ ಛಲದಿ. ಒಟಗುಟ್ಟುವುದು ಮನಸ್ಸಿನ ಸಹಜ ಗುಣವು, ಒಟಗುಟ್ಟುತಿರಲೊಲವ ಪದವನದು ದಿನವು. ಉತ್ತಮದ ಹಿರಿಕನಸುಗಳ ಕಟ್ಟುತ್ತಿರಲಿ, ಚಿತ್ತವದು ಮಲಿನ ಕಲ್ಪನೆಯ ತಳ್ಳುತ್ತಲೇ. ಉತ್ತಮದ ಹಿರಿಕನಸುಗಳ ಕಟ್ಟುತ್ತಿರಲಿ, ಚಿತ್ತವದು ಮಲಿನ ಕಲ್ಪನೆಯ ತಳ್ಳುತ್ತಲೇ. ಒಟಗುಟ್ಟುವುದು ಮನಸ್ಸಿನ ಸಹಜ ಗುಣವು, ಒಟಗುಟ್ಟುತಿರಲೊಲವ ಪದವನದು ದಿನವು. ಶಂಕಿಸದೆ ಪರಿಕಿಸುತ ಹಿಡಿತಕ್ಕೆ ತಂದು, ಸಂಕಲ್ಪಿಸುತ್ತಲೇ ಪರಿಪೂರ್ಣತೆಯ ಹೊಂದು. ಶಂಕಿಸದೆ ಪರಿಕಿಸುತ ಹಿಡಿತಕ್ಕೆ ತಂದು, ಸಂಕಲ್ಪಿಸುತ್ತಲೇ ಪರಿಪೂರ್ಣತೆಯ ಹೊಂದು. ಒಟಗುಟ್ಟುವುದು ಮನಸ್ಸಿನ ಸಹಜ ಗುಣವು, ಒಟಗುಟ್ಟುತಿರಲೊಲವ ಪದವನದು ದಿನವು. ಆಂತರಿಕ ಶುದ್ಧತೆಗೆ ಮನಕಿರಲಿ ಸ್ನಾನ, ಆಂತರಿಯ ಕಿಳಿಯ ಮೌನವ ತರಲಿ ಧ್ಯಾನ. ಆಂತರಿಕ ಶುದ್ಧತೆಗೆ ಮನಕಿರಲಿ ಸ್ನಾನ, ಆಂತರಿಯ ಕಿಳಿಯ ಮೌನವು ತರಲಿ ಧ್ಯಾನ. ಒಟಗುಟ್ಟುವುದು ಮನಸ್ಸಿನ ಸಹಜ ಗುಣವು, ಒಟಗುಟ್ಟುತಿರಲೊಲವ ಪದವನದು ದಿನವು. ಒಟಗುಟ್ಟುವುದು ಮನಸ್ಸಿನ ಸಹಜ ಗುಣವು, ಒಟಗುಟ್ಟುತಿರಲೊಲವ ಪದವನದು ದಿನವು. ಒಟಗುಟ್ಟುತಿರಲೊಲವ ಪದವನದು ದಿನವು. ಒಟಗುಟ್ಟುತಿರಲೊಲವ ಪದವನದು ದಿನವು.